ಭೀಮೆಯ ಒಡಲಲ್ಲಿ ಅದೆಷ್ಟು ಹೆಣಗಳು ತೇಲಿ ಹೋಗಿಯುವ ಲೆಕ್ಕ ಇಲ್ಲ.
Notorious killer Bhagappa Harijan chapter close.
Bima ತೀರದ ನಟೋರಿಯಸ್ ರಕ್ತ ಚರಿತ್ರೆ ತೆರೆದುಕೊಳ್ಳುವುದೇ ಆವಾಗ.
Bhagappa ಕೊಲೆ ಹಿಂದಿದೆ ದಶಕದ ದ್ವೇಷದ ನಂಟು.
ಅನೇಕ ಭಯಾನಕ ಚರಿತ್ರೆಗಳಿಗೆ ಸಾಕ್ಷಿಯಾಗ್ತಾ ಹೋಯಿತು.
ಭಾಗಪ್ಪನ ಹತ್ಯೆಗೆ ಸುಪಾರಿ ಕೊಟ್ಟಿದ್ಯಾರು?
ಇದು ಭೀಮಾ ತೀರದ ಹಂತಕರ ದುರಂತ ಕತೆ.
ನಮಸ್ಕಾರ ವೀಕ್ಷಕರೇ, ಭೀಮಾ ತೀರದ ಹಂತಕರು ಈ ಹೆಸರನ್ನ ಕೇಳಿದ್ರೆ ಸಾಕು ಇಡೀ ರಾಜ್ಯವೇ ಬೆಚ್ಚಿ ಬೀಳುತ್ತೆ. ಭೀಮಾ ತೀರದಲ್ಲಿ ನದಿ ಹರಿದಿದ್ಕಿಂತನೂ ಕೂಡ ರಕ್ತದ ಕೋಡಿಯೇ ಹರಿದಿದ್ ಹೆಚ್ಚು. ಇಲ್ಲಿ ಮತ್ತೊಮ್ಮೆ ನೆತ್ತರಿನ ಹೊಳೆ ಹರಿದಿದ್ದು ನಟೋರಿಯಸ್ ಕಿಲ್ಲರ್ ಭಾಗಪ್ಪ ಹರಿಜನ್ ಬರ್ಬರವಾಗಿ ಹತ್ಯೆಯಾಗಿದ್ದಾನೆ. ಈ ಬಗ್ಗೆ Hosadigantha Hubballi bureau chief Vittal Das Kamath ಅವರು ಹೇಳಿರೋದು ಹೀಗೆ.
ನಮಗೆಲ್ಲ ಗೊತ್ತೇ ಇದೆ, ಭೀಮಾ ತೀರದ ದ್ವೇಷ, ಹಗೆತನ, ವೈಷಮ್ಯಕ್ಕೆ ಒಂದು ದೊಡ್ಡ ಕರಾಳ ಇತಿಹಾಸವೇ ಇದೆ. ನಾವೆಲ್ಲ ಓದಿರ್ತೀವಿ, ಭೀಮೆಯ ಒಡಿಲಲ್ಲಿ ನೀರು ಹರಿದಿದ್ದಕ್ಕಿಂತ ರಕ್ತ ಹರಿದದ್ದೇ ಜಾಸ್ತಿ ಏನು ಅಂತ ಮಾತು. ವಿಜಯಪುರ ಜಿಲ್ಲೆಯ ಆರಂಭದಿಂದ ಕಲಬುರಗಿ ಜಿಲ್ಲೆ ತನಕ ಹೊಂದಿಕೊಂಡಿರುವಂತಹ ಈ ಭೀಮಾ ತೀರದಲ್ಲಿ, ಅಂದ್ರೆ ಭೀಮೆಯ ಒಡಲಲ್ಲಿ ಅದೆಷ್ಟು ಹೆಣಗಳು ತೀರಿ ಹೋಗಿಯೋ ಲೆಕ್ಕ ಇಲ್ಲ, ಅದೆಷ್ಟು ರಕ್ತ ಹರಿದು ಹೋಗಿದೆಯೋ ಅದಕ್ಕೂ ಒಂದು ಲೆಕ್ಕ ಇಲ್ಲ.
ಭೀಮಾ ತೀರದ ಹಂತಕರು ಅಂದ ತಕ್ಷಣ ನಮ್ಗೆ ಥಟ್ಟನೆ ನೆನಪಾಗೋದೇ ಚಂದಪ್ಪ ಹರಿಜನ್. ಈತ ಕ್ರೈಮ್ ಲೋಕಕ್ಕೆ ಕಾಲಿಟ್ಟಿದ್ರ ಹಿಂದೆ ಒಂದು ಕಥೆನೇ ಇದೆ.
ಆಸ್ತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಿವಾಜಿ ಬೋರ್ಗಿ ಮತ್ತು ಮಾಣಿಗಪ್ಪ ಮಾಸ್ತರ್ ಮಧ್ಯದಲ್ಲಿ ನಡೆದಂತ ಒಂದು ದ್ವೇಷ, ಇದಕ್ಕೆ ಬೆಂಕಿಗೆ ಆಯುಧ ಆದವನು ಚಂದಪ್ಪ ಹರಿಜನ್. ಈ ಚಂದಪ್ಪ ಹರಿಜನ್ ಅನ್ನುವನು ಪೈಲ್ವಾನ್ ಎನ್ನುವಂತ ಒಬ್ಬ ವ್ಯಕ್ತಿಯ ತಮ್ಮ. ಈ ಪೈಲ್ವಾನ್ ಶಿವಾಜಿ ಬೋರ್ಗಿಯ ಜೊತೆಗೆ ಆತ್ಮೀಯನಾಗಿದ್ದ ಮತ್ತು ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ದ. ಯಾವಾಗ ಶಿವಾಜಿ ಬೋರ್ಗಿ ಮತ್ತು ಮಾಣಿಗಪ್ಪ ಮಾಸ್ತರ್ ಮಧ್ಯದಲ್ಲಿ ದ್ವೇಷ ಹೆಚ್ಚಾಯಿತೋ ಜಮೀನಿಗೆ ಸಂಬಂಧಪಟ್ಟಂತೆ, ಮಾಸ್ತರ್ ಏನ್ ಮಾಡ್ತಾರಂದ್ರೆ ತನ್ನ ಹುಡುಗರನ್ನು ಬಿಟ್ಟುಕೊಂಡು ಈ ತನ್ನ ಪೈಲ್ವಾನ್ ಮೇಲೆ ಹಲ್ಲೆ ಮಾಡಿಸ್ತಾರೆ, ಗಂಭೀರವಾಗಿ ಗಾಯಗೊಳಿಸ್ತಾರೆ. ಆಗ ಚಂದಪ್ಪನ ಎಂಟ್ರಿ ಆಗುತ್ತೆ.
ಸಣ್ಣ ಆಸ್ತಿ ವಿಚಾರವಾಗಿ ನಡೆದಂತಹ ಕಲಹ ಭೀಮೆಯ ಒಡಲಾಳದಲ್ಲಿ ಹೆಣಗಳ ರಾಶಿಯೇ ಉರುಳುವಂತೆ ಮಾಡ್ತು. ದಶಕದ ದ್ವೇಷಕ್ಕೆ ನಾಂದಿ ಹಾಡಿತ್ತು ಆ ಪುಟ್ಟ ಜಗಳ. ಚಂದಪ್ಪನ ಕೈಗೆ ರಕ್ತ ಮೆತ್ತುವಂತೆ ಮಾಡಿತ್ತು ಆ ವೈರತ್ವ.
ಭೀಮಾ ತೀರದ ನಟೋರಿಯಸ್ ರಕ್ತ ಚರಿತ್ರೆ ತೆರೆದುಕೊಳ್ಳುವುದೇ ಆವಾಗ. ಕುಖ್ಯಾತ ಹಂತಕನಾಗಿದ್ದಂತ ಯಾರು ಚಂದಪ್ಪ ಹರಿಜನ್ ಇದ್ದಾನಲ್ಲ, ಅವನು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಸೊನ್ನ ಗ್ರಾಮದವನು. ಆದ್ರೆ ಈತ ಬೆಳೆದಿದ್ದು ಬೊಮ್ಮನಹಳ್ಳಿಯಲ್ಲಿ. ಇನ್ನು ಚಂದಪ್ಪನ ಬಲಗೈ ಬಂಟ ಮೊನ್ನೆ ಮಂಗಳವಾರ ರಾತ್ರಿ ಹತ್ಯೆಗೆ ಒಳಗಾದಂತ ಬಾಗಪ್ಪ ಹರಿಜನ್ ಅವನು ಅಲಮೇಲ್ ತಾಲೂಕಿನ ಬ್ಯಾಡಿಗೆ ಗ್ರಾಮದವನು. ಈ ಎರಡೂ ಗ್ರಾಮಗಳು ಭೀಮಾ ತೀರಕ್ಕೆ ಅಂಟಿಕೊಂಡಿವೆ. ಹೀಗಾಗಿ ಈ ಎರಡೂ ಗ್ರಾಮಗಳಿಗೆ ಹತ್ಯೆಯ ರಕ್ತ ಚರಿತ್ರೆ ಅಂಟಿಕೊಂಡಿದೆ, ಕುಖ್ಯಾತಿಯ ಅಂಟಿಕೊಂಡಿದೆ. ಯಾವಾಗ ಈ ಆಸ್ತಿ ವಿವಾದದ ಹಿನ್ನೆಲೆಯಲ್ಲಿ ಪ್ರಾರಂಭಗೊಂಡಂತ ಒಂದು ಪುಟ್ಟ ಹಲ್ಲೆ ಮುಂದೆ ಎರಡು ದಶಕಗಳ ಕಾಲ ಪರಸ್ಪರ ಹಲ್ಲೆಯ ದ್ವೇಷ ಮತ್ತು ಹತ್ಯೆ ಅಂತಹ ಅನೇಕ ಭಯಾನಕ ಚರಿತ್ರೆಗಳಿಗೆ ಸಾಕ್ಷಿಯಾಗ್ತಾ ಹೋಯಿತು.
ಈ ಹತ್ಯೆಗಳ ಚರಿತ್ರೆಗೆ ಒಂದು ಕರಾಳ ಇತಿಹಾಸವೇ ಇದ್ದು ಇಲ್ಲಿ ಉರುಳಿದ ಹೆಣಗಳಿಗೆ ಲೆಕ್ಕಾನೇ ಇಲ್ಲ.
ಈ ಕಾರಣಕ್ಕಾಗಿ ಇಲ್ಲಿ ಸಾವನ್ನಪ್ಪಿದವರು ಅಂದ್ರೆ ಕೊಲೆಗೊಳಗಾದವರ ಲೆಕ್ಕ ಸಿಗೋದೇ ಕಷ್ಟ. ಎರಡು ದಶಕಗಳ ಕಾಲ ನಡೆದಂತ ಈ ಹತ್ಯೆಯ ಚರಿತ್ರೆಗೆ ಅದರದೇ ಆದ ಒಂದು ಇತಿಹಾಸ ಇದೆ. ಶಿವಪ್ಪ ಬೋರ್ಗಿ, ಮಾಣಿಗಪ್ಪ ಮಾಸ್ತರ್, ಕೆ ಎಸ್ ಶಗವಪ್ಪ ತಾರಕೇಡ್, ಚಂದಪ್ಪ ಹರಿಜನ್ ಸೇರಿ ಎಷ್ಟೋ ಹೆಣಗಳು ಈ ಭೀಮಾ ತೀರದಲ್ಲಿ ಹರಿದು ಹೋಗಿವೆ.
ಭೀಮಾ ತೀರದ ಹಂತಕ ಚಂದಪ್ಪ ಹರಿಜನ್ ಎರಡ್ ಸಾವಿರನೇ ಇಸ್ವಿಯಲ್ಲಿ ಎನ್ಕೌಂಟರ್ಗೆ ಬಲಿಯಾಗ್ತಾನೆ. ತದನಂತರ ಹದಿನಾಲ್ಕು ವರ್ಷಗಳ ಬಳಿಕ ಚಂದಪ್ಪ ಹರಿಜನ್ ತಮ್ಮನ ಕೊಲೆಯಾಗುತ್ತೆ. ಈ ಹತ್ಯೆಯಲ್ಲಿ ಭಾಗಪ್ಪ ಹರಿಜನ್ ಭಾಗಿಯಾಗಿದ್ದ ಅನ್ನೋ ಮಾತಿದೆ. ಸೊ ಒಂದ್ ವೇಳೆ ಹೀಗೆ ಭಾಗಪ್ಪ ಹರಿಜನ್ನ ಬಿಟ್ರೆ ನಾವ್ ಯಾರು ಉಳಿಯಲ್ಲ ಅಂತ ಹೇಳ್ಕೊಂಡು ಚಂದಪ್ಪ ಹರಿಜನ್ ಅಣ್ಣನ ಮಗ ಈತನ ಕೊಲೆಗೆ ಪರಿಚಯಸ್ಥರಿಗೆ ಸುಪಾರಿ ಕೊಡ್ತಾನೆ. ಹೇಗೆ ಸುಪಾರಿ ಪಡೆದ ಬೀರಪ್ಪ ಹಡಪದ್ ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಎಂಟರಂದು ಕೋರ್ಟ್ ಆವರಣದಲ್ಲಿಯೇ ಬಾಗಪ್ಪನ ಮೇಲೆ ಮೂರು ಸುತ್ತು ಗುಂಡು ಹಾರಿಸ್ದ. ಆದ್ರೆ ಅದೃಷ್ಟವಶಾತ್ ಈ ಒಂದು ಗುಂಡಿನ ದಾಳಿಯಲ್ಲಿ ಬಾಗಪ್ಪ ಪ್ರಾಣಾಪಾಯದಿಂದ ಪಾರಾಗಿದ್ದ. ಒಂದ್ ಕಡೆ ಬಾಗಪ್ಪ ತನ್ನ ಟಾರ್ಗೆಟ್ ನಿಂದ ಮಿಸ್ ಆದ ಅಂತ ಹೇಳಿ ಚಂದಪ್ಪನ ಅಣ್ಣನ ಮಗ ದ್ವೇಷದಿಂದ ಕೊತ ಕೊತ ಅಂತ ಕುದಿತಿರ್ತಾನೆ. ಹೇಗೆ ದ್ವೇಷದ ದಳ್ಳೂರಿಗೆ ನಟೋರಿಯಸ್ ಕಿಲ್ಲರ್, ಸರಣಿ ಕೊಲೆಗಳ ಆರೋಪಿ ಬಾಗಪ್ಪ ಬೀದಿ ಹೆಣವಾಗಿದ್ದಾನೆ.
ಇದು ಭೀಮಾ ತೀರದ ಹಂತಕರ ದುರಂತ ಕತೆ. ಮಂಗಳವಾರ ರಾತ್ರಿ ಇನ್ನೊಂದು ಹೆಣ ಬಿದ್ದಿದೆ. ಭಾಗಪ್ಪ ಹರಿಜನ್ ತನ್ನ ಕುಖ್ಯಾತಿಯಿಂದ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುತ್ತಿದ್ದಂಥ ವ್ಯಕ್ತಿ ಅದೇ ರೀತಿ ಬರ್ಬರವಾಗಿ ಹತ್ಯೆಯಾಗಿ ನೆಲಕ್ಕೆ ಉರುಳಿದ್ದಾನೆ. ಭೀಮೆಯಲ್ಲಿ ಮತ್ತೊಂದಿಷ್ಟು ರಕ್ತ ಹರಿದು ಸೇರಿಕೊಂಡಿದೆ.
ವೀಕ್ಷಕರೇ, ಇನ್ನು ಈ ಬಾಗಪ್ಪ ಹರಿಜನ್ ಕೂಡ ಏನು ಸಾಮಾನ್ಯದವನಲ್ಲ, ಇವನಿಗೂ ಕೂಡ ಕರಾಳ ಚರಿತ್ರೆ ಇದೆ. ಅದೇನಪ್ಪಾ ಅಂದ್ರೆ, ಯಾರು ಈ ಭಾಗಪ್ಪ ಹರಿಜನ್? ಬಾಗಪ್ಪ ಆಲ್ಮೇಲ ತಾಲೂಕಿನ ಬ್ಯಾಡಗಿಹಳ್ಳಿ ಗ್ರಾಮದವನು. ಭೀಮಾ ತೀರದ ಹಂತಕರ ನಂಟಿನಲ್ಲಿ ಈತ ಬೆಳೆದಿದ್ದ. ಕುಖ್ಯಾತ ಹಂತಕ ಚಂದಪ್ಪ ಹರಿಜನ್ನ ಸಹಚರ. ಬಾಗಪ್ಪನ ವಿರುದ್ಧ ಬರೋಬ್ಬರಿ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಕೊಲೆ, ಕೊಲೆಗೆ ಯತ್ನ, ಹಣ ಸುಲಿಗೆ, ದರೋಡೆ, ಗುಂಡು ಹಾರಿಸಿದ ಪ್ರಕರಣ, ಕೊಲೆ ಬೆದರಿಕೆ ಸೇರಿದಂತೆ ಈತನ ಹೆಸರು ಈ ಒಂದು ಪ್ರಕರಣಗಳಲ್ಲಿ ಕೇಳಿ ಬಂದಿದೆ. ಇನ್ನು ಬಾಗಪ್ಪನ ಕೊಲೆ ಹಿಂದೆ ಪಿಂಟು ಅನ್ನೋನ ಕೈವಾಡ ಇದೆ ಅಂತ ಹೇಳಿ ಬಾಗಪ್ಪನ ಮಗಳು ಗಂಗೂಬಾಯಿ ಆರೋಪಿಸಿದ್ದಾಳೆ. ಅತ್ತ ಬಾಗಪ್ಪ ಹರಿಜನ್ ಕೊಲೆಯಾದ ಬೆನ್ನಲ್ಲೇ ಈತ ಪಿಂಟು ತನ್ನ ವಾಟ್ಸ್ಆಪ್ನಲ್ಲಿ ತನ್ನ ಅಣ್ಣನಿಗೆ ಶ್ರದ್ಧಾಂಜಲಿ ಅಂತ ಬರ್ಕೊಂಡಿದ್ದ. ಸೊ ಇದೇ ಗುಮಾನಿ ಮೇಲೆ ಆತನೇ ಕೊಲೆ ಮಾಡಿರಬಹುದು ಅಂತ ಹೇಳಿ ಪಿಂಟು ವಿರುದ್ಧ ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಅಷ್ಟಕ್ಕೂ ಈ ಪಿಂಟು ಯಾರಪ್ಪ ಅಂತ ಹೇಳಿದ್ರೆ, ಈತನ ಅಣ್ಣ ವಕೀಲ. ವಕೀಲನನ್ನ ಕಳೆದ ಎರಡ್ ಮೂರು ವರ್ಷಗಳ ಹಿಂದೆ ಕೊಲೆ ಮಾಡಲಾಗಿತ್ತು. ಸೊ ಹೀಗಾಗಿ ಈ ಒಂದು ಕೊಲೆ ಹಿಂದೆ ಬಾಗಪ್ಪನ ಕೈವಾಡ ಇದೆ ಅನ್ನೋದು ಪಿಂಟುಗನ್ಸಿತ್ತು. ಹೀಗಾಗಿ ಪಿಂಟು ಈ ರೀತಿ ಸ್ಟೇಟಸ್ ಒಂದ್ ಕಡೆ ಹಾಕೊಂಡಿದ್ದು ಪಿಂಟುನೇ ಬಾಗಪ್ಪನನ್ನ ಕೊಲೆ ಮಾಡಿರಬಹುದು ಅನ್ನೋದು ಬಾಗಪ್ಪನ ಮಗಳ ಆರೋಪ. ಇನ್ನು ಇಲ್ಲಿಗೆ ಈ ರಕ್ತ ಚರಿತ್ರೆ ಎಂಡಾಯ್ತಾ ಅಂತ ಕೇಳಿದ್ರೆ ಅದಕ್ಕೆ ಯಾವುದೇ ರೀತಿ ಉತ್ತರ ಇಲ್ಲ. ಕಳೆದ ಎರಡು ದಶಕದಿಂದ ಭೀಮಾ ತೀರದ ಒಡಲಲ್ಲಿರುವಂತಹ ಜನ ಕೊಲೆಯನ್ನೇ ತಮ್ಮ ಗುರಾಣಿಯನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದೆ ಈ ಪೊಲೀಸ್ ವ್ಯವಸ್ಥೆ ರಕ್ತ ಚರಿತ್ರೆಗೆ ಫುಲ್ ಸ್ಟಾಪ್ ಹಾಕುತ್ತಾ ಅಥವಾ ಈ ರೀತಿ ಕರಾಳ ಅಧ್ಯಾಯ ಮತ್ತೆ ಮುಂದುವರಿಯುತ್ತಾ ಗೊತ್ತಿಲ್ಲ. ಯಾವ ಭೀಮಾ ತೀರ ರಾಜ್ಯಕ್ಕೆ ವರದಾನ ಆಗಿದೆಯೋ, ಆದ್ರೆ ಈ ಕುಖ್ಯಾತ ಹಂತಕರಿಂದ, ಈ ಸರಣಿ ಕೊಲೆಗಳಿಂದ ಈ ಭೀಮಾ ತೀರಕ್ಕೆ ಒಂದ್ ರೀತಿಯಲ್ಲಿ ಕಪ್ಪು ಚುಕ್ಕೆ ಸೇರ್ಪಡೆಯಾಗಿದೆ. ಈ ಎಲ್ಲಾ ಕಪ್ಪು ಚುಕ್ಕೆ ಜೊತೆಗೆ ಈಗ ಭಾಗಪ್ಪನ ಕೊಲೆ ಕೂಡ ಸೇರ್ಕೊಂಡಿದೆ. ಆದ್ರೆ ಭೀಮಾ ತೀರದ ಈ ರಕ್ತ ಚರಿತ್ರೆ, ಈ ನರಮೇಧ ಇಲ್ಲಿಗೆ ಅಂತ್ಯ ಆಗ್ಲಿ ಅನ್ನೋದು ನಮ್ಮ ಆಶಯ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.